ಹೆಲೋ ಫ್ರೆಂಡ್ಸ್, ನಾನು ನಿಮ್ಮ ಎಸ್ ಕೆ ಶಿವು. ಬನ್ನಿ, ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂತ ನೋಡೋಣ. ಇತ್ತೀಚಿನ ದಿನಗಳಲ್ಲಿ ಓಪನ್ ಆಗಿರುವಂತಹ ಹೊಸ ಟೋಲ್, ಅದು ಬಂದು ಸೋಮನಹಳ್ಳಿಯಲ್ಲಿ ಟೋಲು ಪ್ರಾರಂಭವಾಗಿರುತ್ತದೆ. ಅದು ಕನಕಪುರ ಮೇನ್ ರೋಡಲ್ಲಿ. ಇದು ಕನಕಪುರ ಹೋಗೋದಕ್ಕೆ ಯೂಸ್ ಮಾಡುವಂತಹ ಟೋಲ್ ಇದು. ಈ ಟೋಲ್ನಿಂದ ಅಕ್ಕಪಕ್ಕದಲ್ಲಿರುವಂತಹ ಹಳ್ಳಿಗಳವರಿಗೆ ಓಡಾಡೋದಕ್ಕೆ ಸಮಸ್ಯೆ ಆಗಿರುತ್ತೆ. ಈ ಕಡೆಯಿಂದ ಆ ಕಡೆ ಹೋಗೋದಕ್ಕೆ, ಆ ಕಡೆಯಿಂದ ಈ ಕಡೆ ಬರೋದಕ್ಕೆ ಸ್ವಲ್ಪ ದಿವಸ ಎಲ್ಲ ಒಂದು ರೈತರಿಂದ ಎಲ್ಲ ಒಂದು ಹೋರಾಟ ಮಾಡಿದ ನಂತರ ಅವ್ರಿಗೆ ಅಂತ ಒಂದು ಜಯ ಸಿಕ್ಕಿರುತ್ತೆ. ಅವತ್ತಿಂದ ಅವ್ರಿಗೆ ಆ ಕಡೆಯಿಂದ ಈ ಕಡೆ ಹೋಗೋದಕ್ಕೆ ಬರೋದಕ್ಕೆ ಸ್ವಲ್ಪ ಫ್ರೀಯಾಗಿ ಬಿಟ್ಟಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಹೊಸ ಟೆಂಡರ್ ತೆಗೆದಿರುವಂಥ ಏಜೆನ್ಸಿಯವರು ಈ ಕಡೆಯಿಂದ ಆ ಕಡೆ ಹೋಗೋದಕ್ಕೆ ಯಾರಿಗೂ ಬಿಡ್ತಾ ಇರಲಿಲ್ಲ. ನಾರ್ಮಲಾಗಿ ಅವ್ರಿಗೆ ಫಾಸ್ಟ್ಯಾಗಲ್ಲಿ ದುಡ್ಡು ಕಟ್ಟಬೇಕು ಅಥವಾ ಪೇಮೆಂಟ್ ಮಾಡಿಬಿಟ್ಟು ನೀವು ಹೋಗಬೇಕು ಅಂತ ಹೇಳ್ತಿರ್ತಾರೆ. ಅದ್ರ ಪರವಾಗಿ ಹೋರಾಟ ಮಾಡಿ ತಿರ್ಗಾ ನಮ್ಮ ಒಂದು ರೈತರ ಸಂಘ ಏನಿದೆ ಮತ್ತು ಡ್ರೈವರ್ಗಳ ಸಂಘ ಅಂದರೆ ಚಾಲಕರ ಸಂಘ ಏನಿರುತ್ತೆ, ಎಲ್ಲರೂ ಹೋರಾಟ ಮಾಡಿ ಕೊನೆಗೆ ಇವತ್ತು ಜಯ ಸಿಕ್ಕಿರುತ್ತೆ ಅವ್ರಿಗೆ. ಬನ್ನಿ, ಅದರ ರೂಲ್ಸು ಒಂದು ಆನ್ ಕಂಡೀಷನ್ ಅಂತ ಹೇಳಿರ್ತಾರೆ, ಅದು ಏನು ರೂಲ್ಸು ಅಂತ ಕೇಳೋಣ.
ಹೋರಾಟಗಾರರು ಮತ್ತೆ ಸೋಮನಹಳ್ಳಿ, ಆ ತೆಲುಗುಳಿ, ತಗ್ಲಿಪುರ ಮತ್ತೆ ತಳ್ಳು ಎಲ್ಲಾ ಪಂಚಾಯತಿಗೆ ಸೇರಿದಂತ ಎಲ್ಲಾ ನಾಯಕರುಗಳನ್ನು ಕೂಡ ಇಲ್ಲಿದ್ದಾರೆ, ರೈತ ಸಂಘದವರು ಇದ್ದಾರೆ. ಏನು
ತಲೆ ಮೇಲೆ ಬರ್ತದೆ. ಯಾರನ್ನೂ ಹೊರೆ ಮಾಡೋಂಥದ್ದು ಬೇಡ. ನೀವು ಕೊಟ್ರೆ ಎಲ್ರಿಗೂ ಕೊಡಿ, ವೈಟ್ ಬೋರ್ಡ್ ಎಲ್ಲ ಬೋರ್ಡ್ ಎಲ್ರಿಗೂ ಕೊಡಿ, ಕೊಟ್ಟಿಲ್ಲ ಅಂದ್ರೆ ಯಾರಿಗೂ ಕೊಡಬೇಡಿ ಅಂತ ಕಡಾಖಂಡಿತವಾಗಿ ನಿರಾಕರಣೆ ಮಾಡಿದ್ರು ಮಾಡಿದ್ವಿ ನಾವು. ಮತ್ತೆ ಲಾಸ್ಟ್ ಅಲ್ಲಿ ಸ್ಕೂಲ್ ಬಸ್ಸಿಂದ ಒಂದು ಇಪ್ಪತ್ತೈದು ಪರ್ಸೆಂಟ್ ಅನ್ನ ಕಟ್ಟಿಸ್ಕೊಡಿ ಅಂತ ಕೇಳಿದಾಗ ನಾವೇನ್ ಹೇಳಿದ್ವಿ, ಬೇಡ, ನೀವು ಯಾರಿಗೂ ಕೊಡಬೇಡಿ, ನಾನು ನಾಳೆ ಬೆಳಿಗ್ಗೆ ಹೋಗಿ ಅಲ್ಲಿ ಪೈಪ್ ಲೈನ್ಗೆ ರೋಡ್ ಓಪನ್ ಮಾಡಿಸ್ತೀನಿ, ನೀವು ಯಾರನ್ನ ಬಂದು ತಡಿಯಕ್ಕೆ ದಮ್ಮಿದ್ರೆ ಬಂದು ತಡೀರಿ ಅಂತ ಹೇಳಿ ಅವ್ರಿಗೇನೋ ಒಂದು ಸ್ವಲ್ಪ ಅವ್ರ ಮನ್ಸಿಗೆ ನೋವಾಗಿರ್ಬೋದು, ಆದ್ರೆ ಹೇಳಲೇಬೇಕಾಯ್ತು. ಆ ಮಾತನ್ನು ಹೇಳಿದೆ. ಹಾಗೆ ಹೇಳಿದ್ರು, ಸಾರಿ ಸರ್, ಆಯ್ತು, ತಪ್ಪಾಯ್ತು, ನಾವು ನಿಮ್ಗೆ ಯಾವುದೇ ರೀತಿ ತೊಂದರೆಯನ್ನ ಕೊಡೋದಿಲ್ಲ. ನಿಮ್ಮ ಎಲ್ಲಾ ಸ್ಥಳೀಯ ನಾಲ್ಕು ಗ್ರಾಮ ಪಂಚಾಯತಿ ವಾಹನ ಮಾಲೀಕರು ಯಾರಿದ್ದಾರೆ ಅವ್ರಿಗೆ ಹೇಳಿ, ಒಂದು ಎಲ್ಲ ತಿಳ್ಕೊಳ್ಳಿ, ಒಂದ್ಸಲ ಕೇಳ್ಕೊಳ್ಳಿ, ನಿಮ್ಮ ವಾಹನದ ಒರಿಜಿನಲ್ ಆರ್ ಸಿ ಕಾರ್ಡು ಮತ್ತೆ ಒರಿಜಿನಲ್ ಆಧಾರ್ ಕಾರ್ಡು ಎರಡೂ ಕೂಡ ತಗೊಂಡು ಅದ್ರ ಜೊತೆಗೆ ಫಾಸ್ಟ್ಯಾಗ್ ಏನಿದೆ ಕಂಪಲ್ಸರಿ ಫಾಸ್ಟ್ಯಾಗ್ ನೀವು ಮಾಡಿಸ್ಲೇಬೇಕು. ಆ ಫಾಸ್ಟ್ಯಾಗ್ I D ಮೂರನ್ನು ತಗೊಂಡು ಅದ್ರ ಜೊತೆಗೆ ಒಂದ್ ಸೆಟ್ ಜೆರಾಕ್ಸು, ನಿಮ್ಮ ಆಧಾರ್ ಕಾರ್ಡು ಮತ್ತೆ ಆರ್ ಸಿ ಕಾರ್ಡ್ ಎರಡೂ ತಗೊಂಡೋಗಿ ಅವ್ರಿಗೆ ಒರಿಜಿನಲ್ ಅನ್ನ ತೋರಿಸಿ ಈ ಜೆರಾಕ್ಸ್ ಕೊಟ್ಟು ಬಂದ್ರೆ ಅವ್ರು ಅವ್ರ ಸಿಸ್ಟಮ್ ಅಲ್ಲಿ ಎಂಟ್ರಿ ಮಾಡ್ತಾರೆ. ಅವ್ರ ಸಿಸ್ಟಮ್ ಅಲ್ಲಿ ಎಂಟ್ರಿ ಮಾಡಕ್ಕೆ ಎಂಟು ದಿನ ಗಡುವು ತಗೊಂಡಿದ್ದಾರೆ. ಹನ್ನೆರಡನೇ ತಾರೀಕುವರೆಗೂ ಗಡುವು ತಗೊಂಡಿದ್ದಾರೆ. ಆ ಹನ್ನೆರಡನೇ ತಾರೀಕು ಒಳಗಡೆ ಬೆಳಿಗ್ಗೆ ಒಂಬತ್ತರಿಂದ ಐದು ಗಂಟೆವರೆಗೂ ಅವ್ರ ಸಿಬ್ಬಂದಿ ಒಂದು ಎರಡು ಕೌಂಟರ್ ಕೊಟ್ಟಿದ್ದಾರೆ. ಆ ಸಿಬ್ಬಂದಿಲಿ ಕಲೆಕ್ಟ್ ಮಾಡ್ಕೊಂತಾರೆ. ಅವ್ರ ಹತ್ರ ತಾವು ತಗೊಂಡೋಗಿ ಕೊಡಿ, ಅವ್ರ ಹತ್ರ ಸಭ್ಯತೆಯಿಂದ ವರ್ತಿಸಿ. ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಅವರು ಮನುಷ್ಯನೇ. ಸೊ ಅವ್ರ ಜೊತೆ ತಗೊಂಡೋಗಲ್ಲಿ ಕೊಡಿ. ಅವ್ರ ಸಿಸ್ಟಮ್ ಅಲ್ಲಿ ಎಂಟ್ರಿ ಮಾಡೋಕೆ ಎಂಟು ದಿನ ಕಾಲಾವಕಾಶ ನಮ್ಗೆ ಕೂಡ ಕೊಟ್ಟಿದ್ದಾರೆ. ಎಂಟು ದಿನ ಆದ್ಮೇಲೆ ಅವರು ಹದಿನೈದನೇ ತಾರೀಕುವರೆಗೆ ಎಲ್ಲಾ ನಮ್ಮ ವಾಹನಗಳನ್ನ ನಂಬರ್ಗಳನ್ನ ಸಿಸ್ಟಮ್ ಅಲ್ಲಿ ಎಂಟ್ರಿ ಮಾಡ್ತಾರೆ. ಸಿಸ್ಟಮ್ ಅಲ್ಲಿ ಎಂಟ್ರಿ ಮಾಡಾದ್ಮೇಲೆ ಸೈಡ್ ಲೈನ್ ಕ್ಲೋಸ್ ಆಗ್ತವೆ. ಆ ಕಡೆ ಲೈನು ಈ ಕಡೆ ಲೈನ್ ಎರಡು ಲೈನ್ ಕ್ಲೋಸ್ ಆಗ್ತವೆ. ಆಮೇಲೆ ನೀವು ಯಾವುದೇ ಲೈನಲ್ಲಿ ಓಡಾಡಿದ್ರು ಕೂಡ ನಿಮ್ಗೆ ಫಾಸ್ಟಾಗಿ ಕಟ್ ಆಗಲ್ಲ. ಈ ಏಜೆನ್ಸಿ ಚೇಂಜ್ ಆದ್ರು ಮತ್ತೊಂದು ಏಜೆನ್ಸಿ ಬರಲಿ, ಇನ್ನ ಐವತ್ತು ಏಜೆನ್ಸಿ ಬಂದ್ರು ನಮ್ಗೆ ಶಾಶ್ವತವಾದಂತ ಪರಿಹಾರ ಅವರೇ ಸೂಚಿಸಿದರೆ ತುಂಬಾ ಧನ್ಯವಾದ. ಈ ಒಂದು ಹೋರಾಟ ಕೇವಲ ಹೋರಾಟ ಮಾತ್ರ ಆಗಿರ್ಲಿಲ್ಲ, ನಮ್ಗೆ ಸ್ಥಳೀಯರಿಗೆ ಒಂದು ಚಾಲೆಂಜ್ ಕೂಡ ಆಗಿತ್ತು. ಯಾಕಂದ್ರೆ ಕೆಲವರು ತಾಯಿಂದಿರು, ಕೆಲವರು ಹೆಂಡತೀರು, ಕೆಲವರು ಅಕ್ಕಂದಿರು, ಕೆಲವರು ತಂಗಿದಿರು ಹೋರಾಟಕ್ಕೆಲ್ಲ ಅವ್ರ ಮನೆಯವ್ರು ಕಳ್ಸೋರು. ಕಳ್ಸಿದ್ರು ಎಲ್ಲೋ ಒಂದ್ ಕಡೆ ಒಂದು ನೋವು, ನನ್ನ ಮಗನ್ಗೇನು ಎಫ್ I R ಆಗುತ್ತೋ, ನನ್ನ ಮಗನ್ಗೇನ್ ತೊಂದರೆ ಆಗುತ್ತೋ, ನಮ್ಮ ಅಣ್ಣನ್ಗೇನ್ ತೊಂದರೆ ಆಗ್ತದೋ, ನನ್ನ ಗಂಡನ್ಗೇನ್ ತೊಂದರೆ ಆಗ್ತದೋ ಅಂತ ಎಲ್ಲ ನೋವು ಮನ್ಸಲ್ಲಿ ಕಾಡ್ತಾ ಇತ್ತು. ಹಾಗಾಗಿ ಆ ಒಂದು ನೋವು ಆ ಭಗವಂತನ ಹತ್ರ ಮುಟ್ತು. ನಾವು ನ್ಯಾಯ ಧರ್ಮದ ಹಾದಿನ ಬಿಟ್ಟು ಹೋಗ್ಲಿಲ್ಲ. ನಾವು ಕಾನೂನು ಕೈ ಕೈ ತಗೊಂಡು ಮತ್ತೆ ತಪ್ಪು ಮಾಡಕ್ ನಾವೆಲ್ಲೂ ಹೋಗಿಲ್ಲ. ಆ ಅಹಿಂಸೆ ಮಾರ್ಗ ನಾನು ಹಿಡಿದ್ವಿ, ಆ ಧರ್ಮದ ಮಾರ್ಗ ನಾನು ಹಿಡಿದ್ವಿ, ನ್ಯಾಯದ ಹಾದಿನ ಹಿಡಿದ್ವಿ. ಹಾಗಾಗಿ ಜಯ ಸಿಕ್ಕಿದೆ. ಈ ಜಯಕ್ಕೆ ಕೇವಲ ಯಾರು ಒಬ್ರು ಕಾರಣಕರ್ತರಲ್ಲ, ಇಡೀ ನಮ್ಮ ನಾಲ್ಕು ಗ್ರಾಮ ಪಂಚಾಯತಿಯ ಜನನೇ ಈ ಜಯಕ್ಕೆ ಇವತ್ತು ಕಾರಣ ಅಂತ ನಾನು ಈ ಸಂದರ್ಭ ಹೇಳ್ತೀನಿ. ಮತ್ತೆ ಇವತ್ತು ಎಲ್ರಿಗೂ ಕರೆದ್ವಿ ನಾವು, ಸಂಭ್ರಮ ಮಾಡಬೇಕು, ಈ ಒಂದು ಸಂತಸದ ದಿನ ಇವತ್ತು ಸಂಭ್ರಮ ಮಾಡಬೇಕು ಅಂತ ಎಲ್ರಿಗೂ ಕರೆದು ಎಲ್ಲರೂ ಬಂದಿದ್ದಾರೆ, ನೂರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ. ದಯವು ಎಲ್ರಿಗೂ ನನ್ನ ಹೃದಯಪೂರ್ವಕವಾಗಿ ಹೃತ್ಪೂರ್ವಕ ಧನ್ಯವಾದ ಎಲ್ರಿಗೂ ನಾನು ಅರ್ಪಿಸ್ತೀನಿ.
ಆ, ಬಂಧುಗಳೇ ತಗೊಳ್ಳಿ. ಈ ಒಂದು ವಿಚಾರಕ್ಕೆ ಎಲ್ಲ ನಮ್ಮ ಸುತ್ತಮುತ್ತಲ ಎಲ್ಲಾ ಗ್ರಾಮಸ್ಥರ ಅಭೂತಪೂರ್ವವಾದಂತ ಗೆಲುವು. ಈ ಒಂದು ಇದನ್ನ ನಾವೆಲ್ಲರೂ ಬಯಸ್ತಾ ಇದ್ದದ್ದು. ನಾವು ಓಡಾಡಿದಂತ ಜಾಗದಲ್ಲಿ ಯಾವುದೇ ಕಟ್ಟುಪಾಡು ಇಲ್ಲದೆ ಸ್ವತಂತ್ರವಾಗಿ ಓಡಾಡಬೇಕು ನಾವು ಅನ್ನುವಂಥದ್ದು ನಮ್ಮ ಆಸೆ ಆಗಿತ್ತು. ಅದಕ್ಕೆ ಹೋರಾಟಗಳನ್ನ ಮಾಡಿದ್ವಿ. ಈಗಾಗಲೇ ಅದು ಕೋರ್ಟ್ ನಲ್ಲಿದೆ. ಒಂದಷ್ಟು ಜನ, ಪವಿತ್ರ ಮೇಡಮ್ ಇರ್ಬೋದು, ನಮ್ಗಿರ್ಬೋದು, ಒಂದಷ್ಟು ಜನ ಆ, ಭಾಗವಹಿಸಿದ್ದಾರೆ. ಮತ್ತೆ ಈ ಹೋರಾಟ ಭಾಗವಹಿಸಿದಂತ ಪ್ರತಿಯೊಬ್ಬರಿಗೂ ನೀವೆಲ್ಲ ತನು ಮನ ಧನ ಕೊಟ್ಟಿದ್ರ, ಹಗಲು ಇರುಳು ನಮ್ಗೆ ಬೆಂಬಲ ಕೊಟ್ಟಿದ್ರ, ಶಕ್ತಿ ತುಂಬಿದ್ರ. ನಿಮ್ಮೆಲ್ಲರ ಹೋರ ಶಕ್ತಿಯ ಫಲವಾಗಿ ಇವತ್ತು ದಿನ ಇದು ಕಾರಣ ಆಗಿರುವಂತದ್ದು. ಹಾಗಾಗಿ ಇದನ್ನ ನಮ್ಮ ಹೆಜ್ಜೆ ಹೆಜ್ಜೆಗೂ ಕೂಡ ನಮ್ಗೆ ಆ, ವಿಜಯಣ್ಣ ಮತ್ತೆ ಪವನ್ ಸಹೋದರರು ಪ್ರತಿಯೊಂದು ಹಂತದಲ್ಲೂ ಕೂಡ ಮುಖ್ಯ ಮುಂಚೂಣಿಯ ನಾಯಕರಾಗಿ ನಮ್ಗೆ ಸಪೋರ್ಟ್ ಆಗಿದ್ರು. ಹಾಗಾಗಿ ಈ ಒಂದು ಗೆಲುವನ್ನ ಸಿಹಿ ಹಂಚೋದ್ರ ಮೂಲಕ ನಾವೆಲ್ಲರನ್ನು ಕೂಡ ಸಂಭ್ರಮಿಸ್ತೀವಿ. ಕರ್ನಾಟಕ ರಾಜ್ಯ ರೈತ ಹಿತರಕ್ಷಣಾ ಸಂಘದ ಹೋರಾಟಕ್ಕೆ, ರಾಜ್ಯ ರೈತ ಹಿತರಕ್ಷಣಾ ಸಂಘದ ಹೋರಾಟಕ್ಕೆ, ಟೋಲ್ ಸಂಬಂಧಿತ ಹೋರಾಟಕ್ಕೆ, ಟೋಲ್ ಸಂಬಂಧಿತ ಹೋರಾಟಕ್ಕೆ,
ಅನ್ನದಾತರ ಹೋರಾಟಕ್ಕೆ, ಹಸಿರು ಸೇನೆ ಹೋರಾಟಕ್ಕೆ, ಸೋಮನಹಳ್ಳಿ ಗ್ರಾಮಸ್ಥರಿಗೆ, ಹಳ್ಳಿ ಗ್ರಾಮಸ್ಥರಿಗೆ,
ವಾಹನ ಚಾಲಕರ ಹೋರಾಟಕ್ಕೆ.
ನಲವತ್ತು ಹಳ್ಳಿ ಗ್ರಾಮಸ್ಥರಿಗೆ, ಪ್ರಾಮಾಣಿಕ ಹೋರಾಟಗಾರರಿಗೆ.
ಸಾರ್ವಜನಿಕ ಸಾರ್ವಜನಿಕರಿಗೆ ಏನೇನ್ ತರಬೇಕು ಮತ್ತೆ ಯಾರ್ಯಾರಿಗೆ, ಅಂದ್ರೆ ವೈಟ್ ಬೋರ್ಡ್ ಎಲ್ಲೋ ಬೋರ್ಡ್ ಅಂತ ಕನ್ಫ್ಯೂಷನ್ ಇರುತ್ತೆ. ವೈಟ್ ಬೋರ್ಡ್ ಅವ್ರಿಗೆ ಏನೇನ್ ತರಬೇಕು, ಎಲ್ಲೋ ಬೋರ್ಡ್ ಅವ್ರಿಗೆ ಏನೇನ್ ತರಬೇಕು, ದಯವಿಟ್ಟು ಸ್ವಲ್ಪ ಮಾಹಿತಿ
ಹತ್ರ ಬಂದ್ಬಿಡಿ, ಸೌಂಡ್ ಕೇಳ್ಸ.
ಸ್ವಲ್ಪ.
ಈಗ ಇದು ಸಂಬಂಧಪಟ್ಟಿರುವಂತದ್ದು ನಮ್ ನಾಲ್ಕು ಗ್ರಾಮ ಪಂಚಾಯತಿಗೆ, ಒಂದು ಕಗ್ಗಲಿಪುರ, ಮತ್ತೊಂದು ತರಳು, ಸೋಮನಹಳ್ಳಿ, ನೆಲ್ಗುಳಿ, ನಾಲ್ಕು ಗ್ರಾಮ ಪಂಚಾಯತಿ.
ಒಬ್ನೇ ಅಲ್ಲ, ಅರವತ್ತೆಪ್ಪತ್ತು ಕೋಟಿ ಒಬ್ಬನೇ ಅಲ್ಲ ಕಣ ಒಡೆಯ.
ನಾಲ್ಕು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಯಾವ್ದನ ಗಾಡಿ ಇರ್ಲಿ, ವೈಟ್ ಬೋರ್ಡ್ ಇರ್ಲಿ, ಯೆಲ್ಲೋ ಬೋರ್ಡ್ ಇರ್ಲಿ, ಎಚ್ ಸಿ ವಿ ಇರ್ಲಿ, ಎಲ್ ಸಿ ವಿ ಇರ್ಲಿ,
ಎಷ್ಟು ಜನ ಬರ್ತದೆ ಗೊತ್ತಿಲ್ಲ ನೀನು. ಎಲ್ಲ ಡಿವೈಡ್ ಮಾಡಿದ್ರು ಅದಕ್ಕಿಂತ ಜಾಸ್ತಿ.
ಯಾವುದೇ
ಯಾವುದೇ ವೆಹಿಕಲ್ ಇರ್ಲಿ, ಅಂದ್ರೆ ಆರ್ ಸಿ ಕಾರ್ಡು ಮತ್ತೆ ಆಧಾರ್ ಕಾರ್ಡು ಎರಡು ಟ್ಯಾಲಿ ಆಗ್ಬೇಕು, ಎರಡು ಹೊಂದಾಣಿಕೆ ಆಗ್ಬೇಕು. ಮತ್ತೆ ಆರ್ ಸಿ ಕಾರ್ಡ್ ಎಲ್ಲೋ ಬೇರೆ ಕಡೆದು, ಆಧಾರ್ ಕಾರ್ಡ್ ಎಲ್ಲೋ ಬೇರೆ ಕಡೆದು ಅಂದ್ರೆ ಅದನ್ನ ಎಂಟ್ರಿ ಮಾಡಲ್ಲ ಸಿಸ್ಟಮ್ ಅಲ್ಲಿ. ಒರಿಜಿನಲ್ ತಗೊಂಬಂದು ಅದ್ರ ಜೊತೆಗೆ ನಮ್ಮ ಫಾಸ್ಟ್ಯಾಗ್ ಏನಿದೆ I D ಬೇಕು, compulsory I D. I ಡಿನ system
sir I D I D ಅಂತಂದ್ರೆ ಫೋಟೋ ತಂದ್ರೆ ಸಾಕಾ ಅಥವಾ ಫೋನಲ್ಲಿ ಸರ್ I D
ಫೋಟೋ ತಂದು ಅದು ಜೆರಾಕ್ಸ್ ತರಬೇಕು, ಅವ್ರು ಕೊಡಬೇಕು. Original Aadhaar card, R C card, ಮತ್ತೆ xerox Aadhaar card, R C card, ಮತ್ತೆ ಫಾಸ್ಟ್ಯಾಗ್ದು ಜೆರಾಕ್ಸ್, ಫಾಸ್ಟ್ಯಾಗ್ದು ಜೆರಾಕ್ಸ್ ಮೂರು ತಂದು ಕೊಟ್ರೆ ಅವ್ರು ಅವ್ರ ಸಿಸ್ಟಮ್ ಅಲ್ಲಿ ಎಂಟ್ರಿ ಮಾಡ್ಬಿಡ್ತಾರೆ. ಅವ್ರ ಸಿಸ್ಟಮ್ ಅಲ್ಲಿ ಎಂಟ್ರಿ ಮಾಡ್ತಾರೆ. ಅವಾಗ ನಿಮ್ಗೆ ಯಾವುದೇ ಲೈನಲ್ಲಿ ಹೋದ್ರು ನಿಮ್ಗೆ ಫಾಸ್ಟ್ಯಾಗ್ ಕಟ್ ಆಗಲ್ಲ.
free ಇರುತ್ತೆ, ಬಟ್ ಫಾಸ್ಟ್ ಆಗಿ ಯೂಸ್ ಆಗುತ್ತೆ, ಬಟ್ ಜೀರೋ ಬರುತ್ತೆ
ತಿಂಗಳು ಪಂಗಳೇನಿಲ್ಲ, ಟೋಲ್ ಇರೋವರೆಗೂ. ತಿಂಗಳಲ್ಲ, ಎಂಟು ದಿನ ಮಾತ್ರ ಅವಕಾಶ.
ಸರ್.
ಹನ್ನೆರಡನೇ ಹನ್ನೆರಡನೇ ತಾರೀಕು ಗಂಟ ಏಳು ಏಳು ದಿನ ಎಂಟು ದಿನ ಅವಕಾಶ ಕೊಟ್ಟು ನಾಲ್ಕು ದಿನ ಅವಕಾಶ ಕೊಡ್ತೀನಿ ಅಂತ ಹೇಳ್ತಿದ್ರು.
ಅದಾದ್ಮೇಲೆ ಆಗಲ್ವಾ ಯಾವ್ದು?
ಅದಕ್ಕೆ ನಾವು ಮನವಿ ಮಾಡ್ಕೊಂಡಾಗ ಎಂಟು ದಿನಕ್ಕೆ ಒಪ್ಕೊಂಡವ್ರೆ. ಎಂಟು ದಿನ ಸಾಕಷ್ಟು ಆಯ್ತು, ಎಂಟು ದಿನ ಸಾಕಷ್ಟು ಆಯ್ತು.
ಎಂಟು ದಿನದ ಒಳಗಡೆ ಕೊಡ್ಬೇಕು ಅಪ್ಡೇಟ್ ಮಾಡಕ್ಕೆ.
ಅವರು ಅಲ್ಲಿ ಅವರು ಅಪ್ಡೇಟ್ ಮಾಡ್ಬೇಕು, ಮತ್ತೆ ಇಬ್ರು ಹುಡುಗರು ಕೂರ್ಸಿರ್ತಾರೆ ಅದೇ ಕೆಲಸ.
ಅದಕ್ಕೆ ಅಂತ
ಸೊ ಅದರಿಂದ ಎಂಟು ದಿನ ಕಾಲಾವಕಾಶ ಕೇಳಿ ದಯವಿಟ್ಟು ಎಂಟು ದಿನದೊಳಗಡೆ ತಂದ್ಕೊಟ್ಬಿಡಿ.
ಎಂಟು ದಿನದ ಒಳಗಡೆ ಅದನ್ನ ನಾವು ಕಂಪ್ಲೀಟ್ ಮಾಡ್ಕೋಬೇಕು.
ಆಯ್ತಣ್ಣ, ಇವಾಗ ನನ್ನ ಗಾಡಿ ಆ, ಇ- ನಾ- ನಾಳೆ ಎಂಟು ದಿನ ಆದ್ಮೇಲೆ ತಗೋತೀನಪ್ಪ ಹೊಸ ಗಾಡಿ.
ಹೌದು,
ಯಾವಾಗ?
ಆ ಹೊಸ ಗಾಡಿ ತಂದ್ರೆ ಯಾವಾಗ ತಂದು ಕೊಟ್ರು ಮಾಡ್ತಾರೆ.
ಹಾ
ಹೊಸ ಗಾಡಿ ಏನಾನ ಈಗ ಇಲ್ದಿರೋ ಅಲ್ದಿರೋ ಅಲ್ದೆ ಬೇರೆ ಯಾವ ಇದ್ರು ಏನಿತ್ತು ಅದನ್ನ ನಾವೆಲ್ಲ ಗೆದ್ದಿದೀವಿ.
ಅಣ್ಣ.
ಇವತ್ತು ದಿನ ನಾವು ಗೆದ್ದಿದೀವಿ. ಸೊ ನಿನ್ನೆಯಿಂದ ಏನೇನು ಬೆಳವಣಿಗೆಗಳಾಯ್ತು ಅಂತ ನಾನು ಈಗಾಗಲೇ ಅಲ್ಲಿ ಫೇಸ್ಬುಕ್ ಮುಖಾಂತರ ಅಪ್ಡೇಟ್ಸ್ ಕೊಟ್ಟಿದ್ದೀವಿ. ನಿನ್ನೆ ಏನಾಯ್ತು, ಅಂತಿಮವಾಗಿ ನಮ್ಮ ಸಂಸದರು ಶೋಭಾ ಕರಂದ್ಲಾಜೆ ಅವರ ಹತ್ರ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ನಮ್ಗೆ ಆಗ್ತಾ ಇರೋ ಸಮಸ್ಯೆ ಬಗ್ಗೆ ಹೇಳಲೇಬೇಕು, ಶನಿವಾರ ದಿನಾಂಕ ನಿಗದಿ ಮಾಡಿದ್ವಿ, ಹಾಗಾಗಿ ಹೋಗೋಣ ಅಂತ ಎಲ್ಲ ತೀರ್ಮಾನ ಮಾಡಾದ್ಮೇಲೆ ಇವತ್ತಿನ ದಿನ ಬೆಳಿಗ್ಗೆ ಏಕಾಏಕಿ ಟೋಲ್ ಅವರು ನಮ್ಮನ್ನು ಕರೀತಾರೆ, ಈ ಸ್ಥಳಕ್ಕೆ ಕರೀತಾರೆ, ಬನ್ನಿ ಇಲ್ಲಿ ಏನೋ ಸ್ವಲ್ಪ ಮಾತಾಡ್ಬೇಕು ಅಂತೇಳಿ. ನಮಗೂ ಗೊತ್ತಿಲ್ಲ, ನಮಗೂ ಈ ತರ ಮಾತಾಡಕ್ಕೆ ನಮಗೊಂದು.